ಅಖಂಡ ದೇವದುರ್ಗದ ವೀಕ್ಷಕರುಗಳ ನಮಸ್ಕಾರ. ರಾಯಚೂರಿನ ಲೋಕಸಭೆ ಟಿಕೆಟ್ ಹಾಲಿ ಸಂಸದ ರಾಜ ಅಮರೇಶ್ ನಾಯಕರಿಗೆ. ಹೌದು ಸ್ನೇಹಿತರೆ, ಈಗಾಗಲೇ ಬಿಜೆಪಿಯ ಐದನೇ ಪಟ್ಟಿ ಬಿಡುಗಡೆಯಾಗಿದ್ದು, ರಾಯಚೂರಿನ ಬಿಜೆಪಿ ಟಿಕೆಟ್ ಹಾಲಿ ಸಂಸದ ರಾಜ ಅಮರೇಶ್ ನಾಯಕ್ ಅವರು ಮತ್ತೆ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಾರಿ ರಾಯಚೂರಿನ ಲೋಕಸಭೆ ಟಿಕೆಟ್ ಬಿ ವಿ ನಾಯಕ್ ಅವರಿಗೆ ಕೊಡುತ್ತಾರೆನ್ನುವ ಸುದ್ದಿ ಕೇಳಿ ಬರುತ್ತಿತ್ತು. ಹಲವು ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು. ಆದರೆ ಆಶ್ಚರ್ಯವೆಂಬಂತೆ ಬಿ ವಿ ನಾಯಕರಿಗೆ ಕೈ ತಪ್ಪಿ ಹಾಲಿ ಸಂಸದ ರಾಜ ಅಮರೇಶ್ ನಾಯಕರಿಗೆ ಸಿಕ್ಕಿದೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಹಾಲಿ ಸಂಸದರಾದ ಅಮರೇಶ್ ನಾಯಕ್ ಅವರು ಕಳೆದ ಚುನಾವಣೆಯಲ್ಲಿ ಬಿ ವಿ ನಾಯಕರ ವಿರುದ್ಧನೇ ಗೆಲುವು ಸಾಧಿಸಿದ್ದರು. ರಾಯಚೂರಿಗೆ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಮತ್ತು ಈ ಸಲ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸುವ ವಿಶ್ವಾಸ ವ್ಯಕ್ತಪಡಿಸಿದ್ದರು. ಆದರೆ ಈ ಸಲ ಬಿಜೆಪಿ ಟಿಕೆಟ್ ಕೈ ತಪ್ಪುವ ಮಾತು ಕೇಳಿ ಬರುತ್ತಿತ್ತು. ಇದೀಗ ಮತ್ತೆ ಲೋಕಸಭಾ ಬಿಜೆಪಿ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಿಜೆಪಿ ಟಿಕೆಟ್ ತಪ್ಪಿದ ಬಿ ವಿ ನಾಯಕರ ಮುಂದಿನ ನಡೆ ಏನು? ಹೌದು ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ರಾಯಚೂರಿನ ಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಆಕಾಂಕ್ಷಿಯಾದವರಲ್ಲಿ ಮೊದಲನೇ ಹೆಸರು ಕೇಳಿ ಬರುತ್ತಿದ್ದದ್ದು ಬಿ ವಿ ನಾಯಕ್ ಹೆಸರೇ ಮತ್ತು ಅವರಿಗೆ ಕಡಾಖಂಡಿತವಾಗಿ ಟಿಕೆಟ್ ಸಿಗುತ್ತದೆ ಅಂತ ಎಲ್ಲರೂ ನಂಬಿದ್ದರು. ಆದರೆ ಬಿ ವಿ ನಾಯಕರಿಗೆ ಟಿಕೆಟ್ ತಪ್ಪಿರುವ ಸಂಗತಿ ಬಿ ವಿ ನಾಯಕರ ಅಭಿಮಾನಿಗಳಲ್ಲಿ ಬೇಸರ ಉಂಟು ಮಾಡಿದೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಬಿ ವಿ ನಾಯಕ್ ಅವರು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಡೆಯಿಂದ ಸ್ಪರ್ಧೆ ಮಾಡಿದ್ದರು. ಆಗ ಇದೇ ರಾಜ ಅಮರೇಶ್ ಅವರ ವಿರುದ್ಧ ಸೋಲು ಕಂಡಿದ್ದರು. ನಂತರ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿ ಬಿಜೆಪಿ ಸೇರಿದ್ದರು ಮತ್ತು ಮಾನ್ವಿಯಿಂದ ಬಿಜೆಪಿ ಟಿಕೆಟ್ ಪಡೆದು ಚುನಾವಣೆಗೆ ಸ್ಪರ್ಧಿಸಿದ್ದರು. ಆದರೆ ಅಲ್ಲಿ ಕೂಡ ಸೋಲು ಕಂಡಿದ್ದರು. ಸ್ನೇಹಿತರೆ, ನಂತರ ಲೋಕಸಭೆ ಚುನಾವಣೆಗೆ ಬಿಜೆಪಿ ಟಿಕೆಟ್ ಪಡೆದು ಸ್ಪರ್ಧೆ ಮಾಡುವ ಆಸೆ ಹೊಂದಿದ್ದರು. ಆದರೆ ಅದು ಕೂಡ ಕೈತಪ್ಪಿ ಆಸೆ ನಿರಾಸೆಯಾಗಿದೆ. ಈಗ ಜನರಲ್ಲಿ ಕಾಡುವ ಒಂದೇ ಪ್ರಶ್ನೆ, ಬಿ ವಿ ನಾಯಕರ ಮುಂದಿನ ನಡೆಯೇನು, ಮುಂದಿನ ರಾಜಕೀಯ ಭವಿಷ್ಯವೇನು? ಬಿಜೆಪಿಗೆ ರಾಜೀನಾಮೆ ನೀಡಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುತ್ತಾರಾ, ಅಥವಾ ಬಿಜೆಪಿಯಲ್ಲಿದ್ದು ರಾಜ ಅಮರೇಶ್ ನಾಯಕರಿಗೆ ಬೆಂಬಲಿಸುತ್ತಾರಾ, ಅಥವಾ ಬಿಟ್ಟು ಬಂದ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಸೇರುತ್ತಾರಾ? ನಾವೆಲ್ಲ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಬಿ ವಿ ನಾಯಕರ ಟಿಕೆಟ್ ತಪ್ಪಿರುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.